ವಾಯುವ್ಯ ಸ್ಥಾನ ಅಂತ ನೋಡಿದ್ವಿ. ಈ ವಾಯುವ್ಯ ಸ್ಥಾನದಲ್ಲಿ ಸಮಸ್ಯೆ ಕಂಡು ಬರ್ತಾ ಇದೆ ಅಂದಾಗ ಮನೆಯ ನೆಮ್ಮದಿ ಅಥವಾ ಆದಾಯದಲ್ಲಿ ಕೊರತೆ ಆಗ್ತಾ ಬರ್ತದೆ. ಜೊತೆಗೆ ಬಹಳ ಮುಖ್ಯವಾಗಿ ವಿದ್ಯಾಭ್ಯಾಸದ ವಿಚಾರದಲ್ಲೂ ಕೂಡ ಮಕ್ಕಳಲ್ಲಿ ಅಡ್ಡಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಭಾಗ್ಯದಲ್ಲಿ ಕೊರತೆ ಎಲ್ಲ ಇರ್ತದೆ, ಕೆಲವೊಂದು ಭಾಗ್ಯದಲ್ಲಿ ಕೊರತೆ. ಆ ಮನೆಗೆ ಜಾಸ್ತಿ ಅತಿಥಿಗಳು ಆಗಮ ಜಾಸ್ತಿ ಇರ್ತದೆ, ಅದರಿಂದ ಖರ್ಚುಗಳು ಜಾಸ್ತಿ ಆಗ್ತಾ ಬರ್ತದೆ. ಅದಕ್ಕೆ ವಾಯುವ್ಯ ಸ್ಥಾನ ಬಹಳ ಮುಖ್ಯವಾಗಿ ಮನೆಯ ಆಡಳಿತವನ್ನು ನೋಡ್ಕೋಬೇಕು. ಅಲ್ಲಿ ಸಮಸ್ಯೆ ಇತ್ತು, ತಗ್ಗಾಗಿತ್ತು ಅಥವಾ ಮತ್ತೊಂದು ಏನೋ ಬಂದಿತ್ತು, ಆ ಪ್ರದೇಶದಲ್ಲಿ ಕಟ್ಟಾಗಿದೆ, ಅನೇಕ ವಿಚಾರಗಳು ಇರ್ತಕ್ಕಂಥದ್ದಿರುತ್ತೆ. ಅಲ್ಲಿ ಸಮಸ್ಯೆ ಬಂದಾಗ ನಿಮ್ಮ ಮನೆಯಲ್ಲಿ ಒಂದು ಚಂದ್ರನ ಯಂತ್ರವನ್ನು ಸ್ಥಾಪನೆ ಮಾಡ್ಕೊಳ್ಳಿ. ಶ್ವೇತ ಗಣಪತಿಯ ಜೊತೆ ಒಂದು ರಜತದ ಶ್ರೀಯಂತ್ರವನ್ನು ಸ್ಥಾಪನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಅದು ಸರಿಯಾಗಿ ನೋಡಿಕೊಂಡು ಸರಿಯಾದಂಥ ವಿಶ್ಲೇಷಣೆಗಳನ್ನ ತಗೊಂಡು ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಆದರೆ ನಾವು ಒಂದು ಸರಳವಾಗಿರ್ತಕ್ಕಂಥ ವಿಚಾರ, ಚಂದ್ರನ ಒಂದು ಯಂತ್ರವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತಕ್ಕಂಥ ಎಲ್ಲ ಕಾರ್ಯಗಳು ಬರುತ್ತೆ, ಅಡ್ಡಿ ಆತಂಕಗಳು ದೂರ ಆಗ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.